ಖುಷಿ ಆಯಿತು ನೋಡಿದ ತಕ್ಷಣ. Hi friends, welcome back to Yakshith Natural Vlogs YouTube channel. Friends, ಇವತ್ತು ಸ್ಯಾಟರ್ಡೆ. ನಾನು ಇವತ್ತು ಮಾರ್ನಿಂಗಿಂದ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ನನ್ನ ರೊಟೀನ್ ಹೇಗಿರುತ್ತೆ ಅಂತೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ರೆಸಿಪಿನೂ ಸಹ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟಿಗೆ ಬಂದುಬಿಟ್ಟು ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ನೋಡೋಣ, ನಾನು ಥಿಂಕ್ ಮಾಡ್ತಾ ಇದ್ದೀನಿ ಇವತ್ತು ಏನು ಮಾಡೋಣ ಅಂತೇಳಿ. ಸೊ ಹಾಗೆ ಫ್ರೆಂಡ್ಸ್, ನನ್ನ ಇವತ್ತಿನ ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ಫ್ರೀ ಟೈಮ್ ಮಾಡಿಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ, ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಫ್ರೆಂಡ್ಸ್, ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೇನ ನನ್ನ ಮಗನ ನೀವು ಕೇಳೋದಾದರೆ ನೋಡಿ ಫ್ರೆಂಡ್ಸ್, ಎಷ್ಟು ರಾಡಿ ಮಾಡಿದ್ದಾನೆ ಅಂತೇಳಿ ಈರುಳ್ಳಿನೆಲ್ಲ ತಂದು ಇಲ್ಲಿ ಬಿಸಾಕಿದ್ದಾನೆ. ಹಾಗೆ ಇಲ್ಲಿ ಬಂದು ಅಯ್ಯೋ ಗುಂಡಣ್ಣ, ಹಾಯ್ ಹೇಳು, ಹಾಯ್. ಇಲ್ಲೆಲ್ಲ ಫ್ಲವರ್ ಎಲ್ಲ ನೋಡಿ, ಫ್ಲವರ್ ಎಲ್ಲ ಇದು ಮಾಡಿದ್ದಾನೆ. ಇವತ್ತು ತುಂಬಾ ಸಿಂಪಲ್ಲಾಗಿ ರಂಗೋಲಿನ ಹಾಕಿದ್ದೀನಿ. ಸ್ಪೇಸ್ ಏನು ತುಂಬ ಇಲ್ಲ, ಸೊ ಹಾಗಾಗಿ ಇಲ್ಲಷ್ಟೇ ಹಾಕಿದ್ದೀನಿ, ಯಾಕೆಂದರೆ ವೈಟ್ ವೈಟ್ ಆಗಿಬಿಡುತ್ತೆ ಅಂತೇಳಿ. ಇನ್ನು ಮನೆ ಸಾಮಾನು ತಂದಿಲ್ಲ ಫ್ರೆಂಡ್ಸ್, ತರಬೇಕು, ನಾಳೆ ತೊಗೊಂಬರ್ತೀನಿ ಅಂತ ಹೇಳಿದ್ದಾರೆ ನಮ್ಮ ಹಸ್ಬೆಂಡು. ಸೊ ವೇಟಿಂಗ್ ಫಾರ್ ನಾಳೆಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಲೇಟ್ ಆಯಿತು, ಸೊ ಬೇಗ ಬ್ರೇಕ್ಫಾಸ್ಟ್ನ ಮಾ ಮುಗಿಸ್ಕೊಳ್ತೀನಿ. ಸೊ ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡಿ ನೋಡಿ. ಬೇಬಿ ಬೇಬಿ ಇಲ್ಲ ನೋಡಿ, ಆಟಾಡು ಮಗ್ನೆ, ನೀನು ಆಟಾಡು, ನಾನು ತಿಂಡಿ ಮಾಡ್ತೀನಿ. ಸೊ ಫ್ರೆಂಡ್ಸ್, ಹಾಗೆ ಇಲ್ಲೆಲ್ಲ ಫಸ್ಟು ನೀಟ್ ಮಾಡ್ಕೊಂಡ್ಬಿಡ್ತೀನಿ. ಕಿಚನು ಹೇಗಾಗ್ಬಿಟ್ಟಿದೆ ನೋಡಿ. ರಾತ್ರಿ ನಾನು ಏನು ಆಲ್ಮೋಸ್ಟ್ ಏನು ಮಾಡ್ಕೊಳಕ್ಕಾಗಲಿಲ್ಲ, ಸಾಕಾಗ್ಬಿಟ್ಟಿತ್ತು ಅಂತೇಳಿ. ಸೊ ಮೊದಲಿಗೆ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಕಾಳನ್ನು ರಾತ್ರಿ ನೆನೆಸಿಟ್ಕೊಂಡಿದ್ದೆ, ಕಡಲೆಕಾಳನ್ನ ನೆನೆಸಿಟ್ಕೊಂಡಿದ್ದೆ. ಮೊಳಕೆ ಕಟ್ಟಿದ್ರೆ ಒಳ್ಳೇದಲ್ವ ಹೆಲ್ತಿಗೆ, ಸೊ ಹಾಗಾಗಿ ಆಮೇಲೆ ಬಟಾಣಿ ಕಾಳನ್ನ ನೆನೆಸ್ಕೊಂಡಿಟ್ಟಿದ್ದೆ ಫ್ರೆಂಡ್ಸ್. ಇವಾಗ ಪಲಾವ್ ಮಾಡೋಣ, ತುಂಬಾ ಸಿಂಪಲಾಗಿ ಕ್ವಿಕ್ಕಾಗಿ, ಅಂದರೆ ಪೌಡರ್ ಇರುತ್ತಲ್ಲ ಪಲಾವ್ ಪೌಡರ್ನ ಹಾಕಿ ತುಂಬಾ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಅದನ್ನು ತೋರಿಸ್ತೀನಿ. ಹಾಗೆ ನೆನ್ನೆ ಮಾಡಿದ ಪಲ್ಯ ಇವೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಪಾಯಸ ಹಾಳಾಗಿದೆ ಅನಿಸುತ್ತೆ. ಸೊ ಹಾಗೆ ಫ್ರೆಂಡ್ಸ್, ಇನ್ನು ನಾನು ಜಿಯಾ ಸೀಡ್ಸ್ನ ಕೂಡ ನೆನೆಸಿಟ್ಟಿದ್ದೀನಿ. ನೈಟ್ ವೈಟ್ ಲಾಸ್ ಡ್ರಿಂಕ್ ಅಂತಲೇ ಹೇಳ್ಬೋದು. ಸೊ ಇದನ್ನು ಶೇರ್ ಮಾಡ್ತೀನಿ. ಮೊದಲಿಗೆ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ.
ಗುಂಡ ಬಾಳೆಹಣ್ಣು ಬೇಡ ಕಣೋ. ನೋಡಿ ಫ್ರೆಂಡ್ಸ್, ನಂಗೊಂದು ಅರ್ಧ ಕೊಡ್ತಾನೆ ತಿನ್ನಕ್ಕೆ. ತಿನ್ಬೇಡ ಬಂಗಾರಿ, ಜಾಮ್ ಬರುತ್ತೆ. ಸೇಬ್ ಕೊಯ್ದು ಕೊಡ್ತೀನಿ ಬಾಯ್. ಸೇಬ್ ಸೇಬ್ ಕೊಯ್ದು ಕೊಡ್ತೀನಿ ತೊಳೆದ್ಬಿಟ್ಟು.
ಹಾಗೆ ಫ್ರೆಂಡ್ಸ್, ನನ್ನ ಮಗನಿಗೆ ಒಂದು ಸೇಬನ್ನ ಸಿಪ್ಪೆನ ತೆಗೆದು ಕೊಯ್ದು ಕೊಟ್ಟೆ. ಆ್ಯಕ್ಚುಲಿ ಸಿಪ್ಪೆ ಸಮೇತ ಕೊಟ್ಟೆ, ಅವ್ನು ತಿನ್ನಲಿಲ್ಲ. ಸೊ ಹಾಗಾಗಿ ಸಿಪ್ಪೆ ತೆಗೆದ್ಬಿಟ್ಟು ನೀಟಾಗಿ ನಾನು ಕಟ್ ಮಾಡಿ ಕೊಟ್ಟೆ. ಸೊ ತಿನ್ಕೊಂಡ. ಹಾಗೆ ಪಾತ್ರೆ ಎಲ್ಲ ಇದ್ವಲ್ಲ, ಅವನ್ನು ಸಹ ನೀಟಾಗಿ ವಾಶ್ ಮಾಡಿ ಅದಾದ ನಂತರದಲ್ಲಿ ನಾನು ಅಡುಗೆನ ಶುರು ಮಾಡ್ಕೊಳ್ಳೋಣ ಅಂತೇಳಿ. ಹಾಗೆ ಫ್ರೆಂಡ್ಸ್, ನಾನು ಇಷ್ಟು ದಿನ ನನ್ನ ತಮ್ನೇಲಲ್ಲಿ ನೀವು ನೋಡೇ ಇರ್ತೀರ. ಸೊ ಅದಕ್ಕೋಸ್ಕರ ನಾನು ವೀಡಿಯೋ ಮಾಡ್ತಾ ಇರಲಿಲ್ಲ. ಬಟ್ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾನೆ ಇದ್ದರೆ ನಾನು ವೀಡಿಯೋ ಮಾಡಲ್ಲ, ಡಿಲೇ ಆಗ್ತಾಯಿದೆ, ತರೋಕ್ಕೂ ಆಗ್ತಾಯಿಲ್ಲ, ಅದಕ್ಕೂ ಟೈಮ್ ಕೂಡ ಬರಬೇಕಲ್ವ. ಸೊ ಅಲ್ಲಿವರೆಗೂ ನಾನು ಸುಮ್ಮನೆ ಇರೋಕ್ಕಾಗಲ್ಲ ಅಂತೇಳಿ ನನಗೆ ತಕ್ಕ ಮಟ್ಟದಲ್ಲಿ ವೀಡಿಯೋನ ಕ್ಯಾಪ್ಚರ್ ಮಾಡಿದೆ. ಎಲ್ಲಿ ಬೇಕೋ ಅಲ್ಲೇ ಇಟ್ಕೊಳ್ಳೋದು, ಅದಕ್ಕೆ ಸಪೋರ್ಟಿಗೆ ಕೊಡೋದು ತುಂಬಾ ಕಷ್ಟ ಆಯಿತು. It's okay, ಅದು ನಂಬ್ಕೊಂಡಿದ್ರೆ ಆಗಲ್ಲ ಅಂತೇಳಿ ನನಗೆ ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಕ್ಯಾಪ್ಚರ್ ಮಾಡಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಇದು ಬಂದುಬಿಟ್ಟು ವೆಯ್ಟ್ ಲಾಸ್ ಡ್ರಿಂಕ್ ಅಂತಲೇ ಹೇಳ್ಬೋದು. ಇದು ನಮಗೆ ವೆಯ್ಟ್ ಲಾಸಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಡೈಜೆಷನಿಗೆ ಜೊತೆಗೆ ನಮ್ಮ ಬಾಡಿ ಕ್ಲೆನ್ಸಿಂಗು ತುಂಬಾ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ಇದು ಮಾರ್ನಿಂಗು ತೊಗೋಬೇಕಾಗುತ್ತೆ. ಸೊ ಆಫ್ ಇದನ್ನು ತಗೊಂಡು ಮೂವತ್ತು ನಿಮಿಷದ ನಂತರದಲ್ಲಿ ನಾವು ಊಟ ತಿಂಡಿ ಏನು ಬ್ರೇಕ್ಫಾಸ್ಟ್ ಇದೆಯಲ್ಲ ಅದನ್ನು ಮುಗಿಸ್ಕೋಬೋದು. ಹಾಗೆ ಫ್ರೆಂಡ್ಸ್, ಇದನ್ನು ನೈಟ್ ಹೊತ್ತಾದರೂ ನೀವು ತಣ್ಣೀರು ನೀರಲ್ಲಿ ನೆನೆಸ್ಕೋಬೋದು. ಇಲ್ಲ ಅಂತಂದರೆ ಬೆಳಗ್ಗೆ ಆ ಬಿಸಿ ನೀರಿಗೂ ಸಹ ಹಾಕಿ ಒಂದು ಹತ್ತು ನಿಮಿಷ ಬಿಟ್ಟು ಸಹ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಹಾಗೆ ಫ್ರೆಂಡ್ಸ್, ಇನ್ನು ನಾನು ಡೆಟಾಕ್ಸ್ ವೆಯ್ಟ್ ಲಾಸ್ ಡ್ರಿಂಕ್ನ ಕುಡ್ದ ನಂತರದಲ್ಲಿ ನಾನು ಈರುಳ್ಳಿ ಟೊಮೊಟೊ ಎಲ್ಲ ಹೆಚ್ಚಿ ತಗೊಳ್ತಾ ಇದ್ದೀನಿ. ಇದು ತುಂಬಾ ಕ್ವಿಕ್ಕಾಗಿ ತುಂಬಾ ಸಿಂಪಲಾಗಿ ಮಾಡುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಮೊದಲಿಗೆ ನಾನಿಲ್ಲಿ ಎರಡು ಈರುಳ್ಳಿನ ತಗೊಳ್ತಾ ಇದ್ದೀನಿ. ಹಾಗೆ ಜೊತೆಗೆ ನಾನು ಇಲ್ಲಿ ಒಂದು ಎರಡು ಟೊಮೊಟೊನ ತಗೊಳ್ತಾ ಇದ್ದೀನಿ. ಇದೆಲ್ಲ ಹೆಚ್ಚಿದ ನಂತರದಲ್ಲಿ ಒಂದು ಕುಕ್ಕರಿಗೆ ಒಂದು ಎರಡು ಮೂರು ಚಮಚದಷ್ಟು ಎಣ್ಣೆನ ಹಾಕಿ ಅದಕ್ಕೆ ಚಕ್ಕೆ, ಪಲಾವು ಹಾಗೆ ಏಲಕ್ಕಿ, ಲವಂಗನ ಸಹ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಸಿಂಪಲ್ ಫ್ರೆಂಡ್ಸ್, ಕ್ವಿಕ್ಕಾಗಿ ರುಚಿ ಅಂತೂ ಆಸಮ್ ಅಂತಲೇ ಹೇಳ್ಬೋದು. ಒಮ್ಮೆ ನೀವು ಟ್ರೈ ಮಾಡಿ. ಈಗ ಫ್ರೆಂಡ್ಸ್, ಇದಕ್ಕೆ ನಾನು ಹೆಚ್ಚಿ ತೊಗೊಂಡಿರುವಂತಹ ಈರುಳ್ಳಿ ಹಾಗೆ ಟೊಮೊಟೊನೂ ಸಹ ಹಾಕಿ ಚೆನ್ನಾಗಿ, ಹಾಗೆ ಟೊಮೊಟೊ ಈರುಳ್ಳಿ ಚೆನ್ನಾಗಿ ಸ್ವಲ್ಪ ಬೇಗ ಬೆಂದ್ಕೋಬೇಕಂದ್ರೆ ಒಂದೆರಡು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ, ಬೇಗ ಬೆಂದ್ಕೊಳ್ಳುತ್ತೆ. ಅದಾದ ನಂತರದಲ್ಲಿ ನಾನು ಇದಕ್ಕೆ ಬೇಯಿಸಿ ತೊಗೊಂಡಿರುವ ಸಾರಿ ಹೆಚ್ಚಿ ತೊಗೊಂಡಿರುವಂಥ ಆಲೂಗೆಡ್ಡೆ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೆ ಹಸಿ ಬಟಾಣಿ ಕಾಳು, ಅಂದರೆ ನಾನು ರಾತ್ರಿ ನೆನೆಸಿ ತೊಗೊಂಡಿದ್ದೆ ಬಟಾಣಿ ಕಾಳು, ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ಫ್ರೆಶ್ಶಾಗಿ ನೀವು ಹಸಿ ಬಟಾಣಿ ಕಾಳು ತೊಗೊಂಡಿದ್ದರೆ ಅದನ್ನು ಸಹ ಆ್ಯಡ್ ಮಾಡ್ಕೋಬೋದು. ಬಟಾಣಿ ಕಾಳು ಒಂದು ಒಳ್ಳೆ ಟೇಸ್ಟ್ನ ಕೊಡುತ್ತೆ. ನಾವು ತಿನ್ನುವಾಗ, ರೈಸ್ ತಿನ್ನುವಾಗ ಮಧ್ಯ ಮಧ್ಯದಲ್ಲಿ ಒಂಥರ ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿರಿ, ಪಲಾವ್ ಮಸಾಲೆ ಪೌಡ್ರನ್ನ ಸಹ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದಾದ ನಂತರದಲ್ಲಿ ಬಟಾಣಿನೂ ಸಹ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ. ಹಾಗೆ ಫ್ರೆಂಡ್ಸ್, ನಾನಿಲ್ಲಿ ಒಂದೂವರೆ ಕಪ್ಪಷ್ಟು ಅಕ್ಕಿನೂ ಸಹ ತಗೊಳ್ತಾ ಇದ್ದೀನಿ. ಒಂದೂವರೆ ಲೋಟದಷ್ಟು ಅಕ್ಕಿಗೆ ನಾನಿಲ್ಲಿ ಮೂರು ಲೋಟದಷ್ಟು ನೀರು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಇದಕ್ಕೆ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಒಂದು ಕುದಿ ಬರೋಷ್ಟರಲ್ಲಿ ನಾನು ಅಕ್ಕಿನೂ ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅಕ್ಕಿನ ಆ್ಯಡ್ ಮಾಡಿ ಹಾಗೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸಹ ನೋಡ್ಕೊಳ್ಳಿ. ಈ ಸ್ಟೇಜಲ್ಲಿ ರುಚಿನ ನೋಡಿ ಉಪ್ಪು ಹಾಕ್ಕೊಳ್ಳಿ, ಯಾಕೆಂದರೆ ಉಪ್ಪು ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ, ಕಮ್ಮಿ ಆದರೂ ಪರವಾಗಿಲ್ಲ, ನೋಡಿ ಹಾಕ್ಕೊಳ್ಳಿ. ಅದಾದ ನಂತರದಲ್ಲಿ ನೋಡಿ, ಇದೊಂದು ಕುದಿ ಬಂದಮೇಲೆ ನಾನು ಇದಕ್ಕೆ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಸಲ್ ಬರೋವರೆಗೆ ಕೂಗಿಸ್ಕೊಳ್ತೀನಿ.
ಹಾಗೆ ಫ್ರೆಂಡ್ಸ್, ಈಗ ರೈಸಿಗೂ ಸಹ ಇಟ್ಟಿದ್ದೀನಿ, ನೀವು ನೋಡ್ಬೋದು. ಒಂದು ವಿಸಲ್ ಆಯಿತು ಅಂದರೆ ರೈಸ್ ಕೂಡ ರೆಡಿ ಆಗುತ್ತೆ. ಟೈಮು ಆವಾಗಲೇ ಎಷ್ಟಾಗಿದೆ ಅಂತಂದರೆ ನೈನ್ ಫಾರ್ಟಿ ಫೈವ್ ಆಗಿಬಿಟ್ಟಿದೆ ಟೈಮು. ಈಗ ಹಾಗೆ ಕರ್ಬೇವಿನ ಸೊಪ್ಪೇ ಸಿಗ್ತಿರ್ಲಿಲ್ಲ ಫ್ರೆಂಡ್ಸ್ ನನಗೆ ಇಲ್ಲಿ ತಿಪಟೂರಲ್ಲಿ. ಸೊ ಹಾಗಾಗಿ ಇಷ್ಟು ಕರ್ಬೇವಿನ ಸೊಪ್ಪು ತರಿಸ್ಕೊಂಡಿದ್ದೀನಿ, ಇಷ್ಟು ಊರಿಂದ ತರಿಸ್ಕೊಂಡಿದ್ದೀನಿ. ತುಂಬಾ ಫ್ರೆಶ್ ಆಗಿ ಘಮ ಘಮ ಅಂತ ಇದೆ. ಕರ್ಬೇವಿನ ಸೊಪ್ಪು ಇಲ್ಲ ಅಂದರೆ ನನಗೆ ಯಾವುದು ಏನು ಮಾಡೋಕ್ಕೆ ಅನಿಸಲ್ಲ. ನಿಮಗೂ ಹಾಗೆ ಅನಿಸುತ್ತಾ? ಕಮೆಂಟ್ ಸೆಕ್ಷನ್ ಶೇರ್ ಮಾಡಿ. ಕರ್ಬೇವಿನ ಸೊಪ್ಪು ಹಾಕಿದ್ರೇ ಏನೋ ಒಂದು ತಿಂಡಿನೇ ಆಗಲಿ, ಒಂದು ಸಾಂಬಾರೇ ಆಗಲಿ, ಒಂದು ಪಲ್ಯನೇ ಆಗಲಿ, ಒಂದು ಒಳ್ಳೆ ಫ್ಲೇವರ್ನ ಕೊಡುತ್ತೆ. ಸೊ ಇದಿಲ್ಲದೆ ಮಾಡೋಕ್ಕೆ ಆಗಲ್ಲ ನನಗಂತೂ. ನಾನು ಮೊನ್ನೆ ನನ್ನ ಹಸ್ಬೆಂಡು ಇಲ್ಲ ಅಂತೇಳಿ ನೋಡಿ ಇದು ಕೊಡ್ಸಿದ್ರು, ಹೇಗಾಗ್ಬಿಟ್ಟಿದೆ ಅಂತೇಳಿ. ಒಂದು ನಾಲ್ಕು ಕಡ್ಡಿ ಅಷ್ಟೇ ಬಂದಿದ್ವು, ಚೆನ್ನಾಗೇ ಇಲ್ಲ. ಇನ್ನು ಮಾರ್ಕೆಟಿಗೆ ಹೋದ್ವಿ, ಅಲ್ಲಿನೂ ಚೆನ್ನಾಗಿ ಸಿಗಲಿಲ್ಲ. ಹಾಗಾಗಿ ಊರಿಂದ ತರಿಸ್ಕೊಂಡೆ. ಖುಷಿ ಆಯಿತು ನೋಡಿದ ತಕ್ಷಣ ಇದನ್ನು.
ಹಾಗೆ ಫ್ರೆಂಡ್ಸ್, ಈಗ ಆಲೂಗೆಡ್ಡೆ ಬೋಂಡ ಮಾಡ್ಕೊಳ್ಳೋಣ ಅಂತೇಳಿ. ಆ್ಯಕ್ಚುಲಿ ಬಿಸಿದು ಬಜ್ಜಿ ಮಾಡಲಿಕ್ಕೆ ಮೆಣಸಿನ್ಕಾಯಿ ಖಾಲಿಯಾಗಿದ್ವು. ಸೊ ಹಾಗಾಗಿ ಸೈಡ್ ಡಿಶ್ ಇದ್ದರೆ ಚೆನ್ನಾಗಿರುತ್ತೆ ರೈಸ್ಗೆ ಅಂತೇಳಿ ನಾನು ಆಲೂಗೆಡ್ಡೆ ಇತ್ತು. ಸೊ ಆಲೂಗೆಡ್ಡೆಯಲ್ಲಿ ಸಿಪ್ಪೆಲ್ಲ ತೆಗೆದು ನೀಟಾಗಿ ಲೇಯರ್ನ ಕಟ್ ಮಾಡಿಕೊಂಡು ಆಲೂಗೆಡ್ಡೆ ಬೋಂಡನೂ ಸಹ ನಾನು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಮಾಡ್ತಾ ಮಾಡ್ತಾನೆ ಇಲ್ಲಿ ನೋಡ್ತಾ ಇರ್ಬೋದು, ಈರುಳ್ಳಿ ಸಿಪ್ಪೆ ಅವು ಇವು ಎಷ್ಟೊಂದು ಇದಾಗಿದೆ ಅಂತೇಳಿ ನಾನು ಒಂದು ಕವರ್ನ ಸಪ್ರೇಟಾಗಿ ಇಟ್ಕೊಂಡ್ಬಿಡ್ತೀನಿ. ಸೊ ಅದಕ್ಕೆ ನಾನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಇವಾಗ ಹಿಟ್ಟನ್ನು ಸಹ ಕಲಿಸ್ಕೊಳ್ತಾ ಇದ್ದೀನಿ. ಉಪ್ಪು ಹಾಗೆ ಸ್ವಲ್ಪ ಸೋಡಾ ಪುಡಿನ ಹಾಗೆ ಚೆನ್ನಾಗಿ ಹಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ಈ ಕಡೆ ಸೈಡು ಹಿಟ್ಟನ್ನು ನಾನು ಪರ್ಚೇಸ್ ಮಾಡಿದೆ. ತುಂಬಾ ಅಂದರೆ ಅಕ್ಕಿ ಹಿಟ್ಟು ಮಿಕ್ಸ್ ಆಗಿತ್ತು ಏನೋ ಗೊತ್ತಿಲ್ಲ, ತುಂಬಾ ಕ್ರಿಸ್ಪಿಯಾಗಿ ಬಜ್ಜಿ ಅಂತೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಒಂದು ಒಳ್ಳೆ ರುಚಿ ಸಿಗ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು ಕಡಲೆ ಹಿಟ್ಟು. ಸೊ ಇವಾಗ ನಾನು ಬಜ್ಜಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ಬ್ರೇಕ್ಫಾಸ್ಟು ಸಹ ಇದಾಗಿತ್ತು. ತುಂಬಾ ಸಿಂಪಲಾಗಿ ಮಾಡುವಂಥ ರೆಸಿಪಿ. ಟೈಮ್ ಇಲ್ಲ ನಿಮ್ಮ ಹತ್ರ ಅಂದಾಗ ನೀವು ತುಂಬಾ ಕ್ವಿಕ್ಕಾಗಿ ಮಾಡ್ಕೋಬೋದು, ಒಮ್ಮೆ ಟ್ರೈ ಮಾಡಿ. ಜೊತೆಗೆ ಫ್ರೆಂಡ್ಸ್, ಇನ್ನು ಇವತ್ತು ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡ ನಂತರದಲ್ಲಿ ಸ್ವಲ್ಪ ಹೊತ್ತು ನನ್ನ ಮಗನ ಜೊತೆ ನಾನು ಟೈಮ್ನ ಸ್ಪೆಂಡ್ ಮಾಡಿದೆ ಅಂತಲೇ ಹೇಳ್ಬೋದು. ಜೊತೆಗೆ ನನ್ನ ಇವರು ಅವರಂದರೆ ನನ್ನ ಏನು ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವರ ತಮ್ಮನ ಮಗನೂ ಸಹ ಬಂದಿದ್ದ. ಸೊ ನನ್ನ ಮಗ ಅವ್ರ ಜೊತೆ ಆಟಾಡ್ತಿದ್ದ, ಹಾಗೆ ನಾನು ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡಿದೆ. ಅದಾದಮೇಲೆ ಇನ್ನು ರಾತ್ರಿ ಊಟಕ್ಕೆ ಅಂತೇಳಿ ನಾನು ಬಟಾಣಿ ಕಾಳಿನ ಮಸಾಲೆ ಸಾಂಬಾರನ್ನ ಸಹ ಮಾಡ್ತಾಯಿದ್ದೀನಿ. ಇದಂತೂ ತುಂಬಾ ಟೇಸ್ಟಿಯಾಗಿರುತ್ತೆ, ಇದನ್ನು ಸಹ ತುಂಬಾ ಕ್ವಿಕ್ಕಾಗಿ ಮಾಡ್ಕೋಬೋದು. ಮೊದಲಿಗೆ ನಾನಿಲ್ಲಿ ಒಂದು ಬಾಣಲೆಗೆ ಎಣ್ಣೆನ ಹಾಕಿ ಅದಕ್ಕೆ ನಾನು ಬೆಳ್ಳುಳ್ಳಿನ ಹಾಕಿ ಅದು ಒಂದೆರಡು ನಿಮಿಷ ಫ್ರೈ ಆದಮೇಲೆ ಅದಕ್ಕೆ ನಾನು ಈರುಳ್ಳಿ ಹಾಗೆ ಟೊಮೊಟೊನೂ ಸಹ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಮ್ಮೆ ಟ್ರೈ ಮಾಡಿ. ಜೊತೆಗೆ ಇದಕ್ಕೆ ನಾನಿಲ್ಲಿ ಚಕ್ಕೆ, ಲವಂಗ, ಜೊತೆಗೆ ತೆಂಗಿನಕಾಯಿ, ಹಾಗೆ ತಿನ್ನೋ ಕಡಲೆ, ಜೊತೆಗೆ ಗಸಗಸೆ. ಗಸಗಸೆ ಅಂತೂ ಬಟಾಣಿ ಕಾಳು ಸಾಂಬಾರಿಗೆ ಒಂದು ಒಳ್ಳೆ ಫ್ಲೇವರ್ನ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಒಣಮೆಣ್ಸಿನ್ಕಾಯಿನ ಸಹ ನಾನು ಆ್ಯಡ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಗಸಗಸೆನ ಆ್ಯಡ್ ಮಾಡಿ ಫ್ರೆಂಡ್ಸ್, ಇದ್ದರೆ ಆ್ಯಡ್ ಮಾಡಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಅದನ್ನು ಆ್ಯಡ್ ಮಾಡೋದ್ರಿಂದ ಬಟಾಣಿ ಕಾಳು ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ಒಂದು ಎರಡು ಚಮಚದಷ್ಟು ಸಾಂಬಾರು ಪುಡಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಡ್ ಮಾಡಿ ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡಿ ಫ್ಲೇಮ್ನ ಆಫ್ ಮಾಡ್ಕೊಂಡ್ರೆ ಆಯಿತು. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ಜೀರಿಗೆ, ಒಂದು ಕಾಲು ಚಮಚದಷ್ಟು ಜೀರಿಗೆ ಹಾಕಿ ಒಂದು ಸಣ್ಣ ಸೈಜಿನಷ್ಟು ಹುಣಸೆಹಣ್ಣು ಆ್ಯಡ್ ಮಾಡಿ ಸ್ವಲ್ಪ ನೀರು ಮಾಡಿ ಚೆನ್ನಾಗಿ ರುಬ್ಕೊಂಡು ಅದಾದ ನಂತರದಲ್ಲಿ ಒಂದು ಪಾತ್ರೆಗೆ ಎಣ್ಣೆನ ಹಾಕಿ ಜೊತೆಗೆ ಅದಕ್ಕೆ ಈರುಳ್ಳಿ, ಕರ್ಬೇವಿನ ಸೊಪ್ಪು ಎಲ್ಲನ ಹಾಕಿ ನಾನು ಫ್ರೈ ಮಾಡ್ಕೊಳ್ತೀನಿ. ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ನಾನಿಲ್ಲಿ ಬಟಾಣಿ ಕಾಳಿನ ಸಾಂಬಾರಿಗೆ ನಾನಿಲ್ಲಿ ಮುಳುಗಾಯಿ ಜೊತೆಗೆ ಆಲೂಗೆಡ್ಡೆನೂ ಸಹ ಹೆಚ್ಚಿ ತೊಗೊಂಡಿದ್ದೀನಿ. ಅದನ್ನು ಸಹ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ನಾನಿಲ್ಲಿ ಎರಡು ಮುಳುಗಾಯಿ ಜೊತೆಗೆ ಒಂದು ಆಲೂಗೆಡ್ಡೆ, ಕರ್ಬೇವಿನ ಸೊಪ್ಪನ್ನು ಸಹ ಸೇರಿಸ್ಕೊಂಡು ಒಂದು ಎರಡು ನಿಮಿಷ ಫ್ರೈ ಮಾಡಿ ಹಾಗೆ ಬಟಾಣಿ ಕಾಳು ಇಲ್ಲಿ ಒಂದು ಕಪ್ಪಷ್ಟು ನಾನು ನೆನೆಸಿರುವಂಥ ಬಟಾಣಿ ಕಾಳನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸಿ ಇದಕ್ಕೆ ಎಷ್ಟು ಬೇಕು ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದೆರಡು ಮೂರು ನಿಮಿಷಗಳ ಕಾಲ ನಂತರದಲ್ಲಿ ರುಬ್ಬಿರುವಂಥ ಮಸಾಲೆ ಏನಿದೆಯಲ್ಲ ಅದನ್ನು ಸಹ ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಮಸಾಲೆನ ಸೇರಿಸಿ ಒಂದು ಎರಡು ಮೂರು ನಿಮಿಷಗಳ ಕಾಲ ನಾವು ಫ್ರೈ ಮಾಡಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ವಾಟ್ರನ್ನ ಸಹ ನಾನು ಆ್ಯಡ್ ಮಾಡಿಕೊಂಡು ಆವಾಗ ಈ ಸ್ಟೇಜಲ್ಲಿ ಸಹ ನಾನು ಉಪ್ಪು ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಇದನ್ನು ಒಂದು ಒಳ್ಳೆ ಕುದಿ ಬರ್ಸ್ಕೊಂಡ್ಯಪ್ಪ ಅಂತಂದರೆ ಸೂಪರ್ ಆಗಿರುವಂಥ ಟೇಸ್ಟಿ ಆಗಿರುವಂಥ ಬಟಾಣಿ ಕಾಳಿನ ಮಸಾಲೆ ಸಾಂಬಾರು ರೆಡಿ ಅಂತಲೇ ಹೇಳ್ಬೋದು. ಒಮ್ಮೆ ಟ್ರೈ ಮಾಡಿ, ಟೇಸ್ಟ್ ಅಂತೂ ಆಸಮ್ ಅಂತಲೇ ಹೇಳ್ಬೋದು. ನಾನು ಇದನ್ನು ರೈಸ್ ಜೊತೆಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಫೈನಲಿ ಇವತ್ತಿನ ದಿನದ ಲಾಗ್ ಇದಾಗಿತ್ತು. ನಿಮಗೆ ಇವತ್ತಿನ ವೀಡಿಯೋ ಇಷ್ಟ ಆದರೆ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಮುಂದೆ ಸಿಗೋಣ ಮುಂದಿನ ವೀಡಿಯೋ ನನಗೆ. ಬಾಯ್.